ಚನ್ನಪಟ್ಟ ಬಗ್ಗೆ ಸರ್ ಅಪ್ಪ ನನಗೆ ಗೊತ್ತಿಲ್ಲ ನಾವು ಇನ್ನೂ ಯೋಚನೆ ಮಾಡಕ್ಕೆ ಹೋಗಿಲ್ಲ ಇನ್ನ ಸೋಲಿನ ದುಃಖದಿಂದ ನಾವಿನ್ನ ಈಚೆ ಬಂದಿಲ್ಲ ಆಯ್ತಾ ಇನ್ನೂ ಇದ್ದೇನೆ ಈಗ ಸದ್ಯಕ್ಕೆ ಅದು ಕ್ಷೇತ್ರದ ಅಷ್ಟು ಓಟ್ ಕಂಠ ಕೊಟ್ಟಂತ ಜನರಿಗೆ ಮೊದಲು ಕೃತಜ್ಞತೆ ಹೇಳ್ಬೇಕು ಆ ಕೆಲಸ ಫಸ್ಟ್ ಮಾಡೋಣ ಆಮೇಲೆ ರಾಹುಲ್ ಗಾಂಧಿ ಅವರು ಕೂಡ ಎಲ್ಲರೂ ಕೂಡ ಯಾರು ಓಟ್ ಕೊಟ್ಟಿಲ್ಲ ಇನ್ನೊಂದು ಹೇಳೋದ ಮತ್ತೆ ಯಾರು ಓಟ್ ಹಾಕಿಲ್ಲ ಅವ್ರು ಓಟ್ ಹಾಕಿಲ್ಲ ಅಂತ ಅವ್ರನ್ನ ಬಿಡಬೇಡಿ ಅವರ ಹೃದಯವನ್ನು ಕೂಡ ನೀವು ಗೆಲ್ಲಬೇಕು ಅಂತ ಹೇಳಿದ್ದಾರೆ ಇವತ್ತು ಈ ಒಂದು ಮೀಟಿಂಗಿನ ಒಂದು ದೊಡ್ಡ ಸಂದೇಶ ನಮ್ಮೆಲ್ಲಾ ಇಪ್ಪತ್ತೆಂಟು ಜನರಿಗೂ ಕೂಡ ತಿಳಿಸಿದ್ದಾರೆ ಅವರು ಒಳ್ಳೆ ಸ್ಟ್ರಾಟಜಿ ಮಾಡಿದ್ದಾರೆ ಬಿಜೆಪಿ ಒಳ್ಳೆ ನಾನ್ ಕಾಂಟ್ರವರ್ಷಿಯಲ್ ಕ್ಯಾನ್ ಅವರು ದಳದಲ್ಲಿ ನಿಲ್ಲಿಸ್ಬೇಕಾಯ್ತು ದಳಕ್ಕೆ ಓಟ್ ಕೊಡುವುದಿಲ್ಲ ಅಂತ ಬಿಜೆಪಿಗೆ ವರ್ಕ್ಔಟ್ ಆಗಿದೆ ಏನು ನಮ್ಮ ಕ್ಯಾಂಡಿಡೇಟ್ ಇರ್ಲಿಲ್ಲ ಇರ್ಲಿ ಸೋಲೆ ಮೈತ್ರಿ ಅಷ್ಟೇ ವರ್ಕ್ಔಟ್ ಆಯ್ತಾ ಇಲ್ಲ ಬೇರೆ ಯಾರು ಕಟ್ಟು ವರ್ಕ್ಔಟ್ ಆಗಿದೆ ಅಂತಂದ್ರೆ ನಿಮ್ಮ ಪಕ್ಷದಲ್ಲೇ ಎಲ್ಲ ಓಟ್ ಬರೋದೆಲ್ಲ ಬಂದಿದೆ ರೀ ಓಟ್ ಎಷ್ಟು ಬರ್ಬೇಕು ಅಷ್ಟು ಬಂದಿದೆ

ಅಲ್ಲಿ ವೋಟ್ ಅಸೆಂಬ್ಲಿಗೆ ಏನ್ ಬಂದಿದೆ ಬಂದಿದೆ ಎರಡು ವೋಟ್ ಅಲ್ಲಿ ಶಿಫ್ಟ್ ಆಗಿದೆ ಕನಕ್ಪುರ ಮತ್ತೆ ರಾಮನಗರ ಜಿಲ್ಲೆಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ದೇವೇಗೌಡ ಕುಟುಂಬಕ್ಕೆ ಹಿಂದಿನ ವಿರುದ್ಧ ಜಿದ್ದಿ ಈ ಬಾರಿ ಅವರಿಗೆ ಮುನ್ನಡೆ ಸಿಕ್ಕಿದೆ ಮುಂದೆ ಏನು ಸ್ಟ್ರಾಟಜಿ ನಿಮಗೆ ನೋಡೋಣ ಅವರು ಸೋತಿದಾರಲ್ಲ ದೇವೇಗೌಡ ಸೋತಿದಾರಲ್ಲ ಈ ಬಾರಿ ಅವರು ಸೋತಿದಾರಲ್ಲ ಸೋತಿದಾರಲ್ಲ ಕನಕೂಲದಲ್ಲಿ ಕುಮಾರಸ್ವಾಮಿ ಸೋತವ್ರೆ ಅಲ್ಲಿ ಅನಿತ ಸೋತವ್ರೆ ಟಿಕ್ಕಿಲೂ ಸೋತವ್ರೆ ಸುರೇಶ್ ಸೋತಾರೆ